ಸ್ನೇಹಿತರೆ, ಒಕ್ಕಲಿಗ ಗಂಗಟ್ಕಾರ್ ಅಥವಾ ಗಂಗಟ್ಕಾರ್ ಎಂಬ ಸಮುದಾಯವು ಹೇಗೆ ಶುರುವಾಯಿತು, ಹಾಗೆ ಗಂಗಟ್ಕಾರ್ ಸಮುದಾಯದಲ್ಲಿ ಗೌಡ ಎಂಬ ಪದವು ಹೇಗೆ ಬಳಕೆಗೆ ಬಂತು ಎಂಬುದರ ಕುತೂಹಲಕಾರಿಯಾದ ಇತಿಹಾಸವನ್ನು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಸ್ನೇಹಿತರೆ, ಗಂಗಡಿಕಾರ ಅಥವಾ ಗಂಗಟ್ಕಾರ್ ಎಂಬ ಸಮುದಾಯವು ಶುರುವಾಗಿದ್ದು ಒಂದು ಪ್ರಸಿದ್ಧವಾದ ರಾಜವಂಶದಿಂದ. ಆ ರಾಜವಂಶದ ತಲೆಮಾರುಗಳೇ ಈ ಗಂಗಟ್ಕಾರ್ ಸಮುದಾಯಗಳು. ಹಾಗಾದರೆ ಆ ಪ್ರಸಿದ್ಧವಾದ ರಾಜವಂಶ ಯಾವುದು? ಗಂಗ ಅರಸರು ಅಥವಾ ತಲಕಾಡಿನ ಗಂಗರು ಸುಮಾರು 4ನೇ ಶತಮಾನದಿಂದ ಸುಮಾರು 10ನೇ ಶತಮಾನದವರೆಗೆ ದಕ್ಷಿಣ ಕರ್ನಾಟಕ ಮತ್ತು ತಮಿಳುನಾಡಿನ ಉತ್ತರ ಭಾಗಗಳನ್ನು ಆಳಿದ ಒಂದು ಪ್ರಸಿದ್ಧ ರಾಜಮನೆತನ. ಇವರು ದಕ್ಷಿಣ ಭಾರತದ ಒಂದು ಪ್ರಸಿದ್ಧ ರಾಜಮನೆತನ ಆಗಿದ್ದು, ಪಶ್ಚಿಮದ ಗಂಗರೆಂದು ಕೂಡ ಪ್ರಸಿದ್ಧರಾಗಿದ್ದಾರೆ. ಗಂಗ ರಾಜವಂಶದಲ್ಲಿ ಪೂರ್ವ ಗಂಗರು ಮತ್ತು ಪಶ್ಚಿಮ ಗಂಗರು ಎಂದು ಎರಡು ಭಾಗಗಳಾಗಿರುತ್ತವೆ. ಅದರಲ್ಲಿ ಗಂಗಟ್ಕಾರ ಎಂಬ ಸಮುದಾಯದ ಉದಯಕ್ಕೆ ಪಶ್ಚಿಮ ಗಂಗರೇ ಕಾರಣರಾಗುತ್ತಾರೆ. ಅವರ ಮುಂದುವರೆದ ಮನೆತನವೇ ಈಗಿನ ಗಂಗಟ್ಕಾರ್ ಸಮುದಾಯ. ಸ್ನೇಹಿತರೆ, ಗಂಗಾ ಅರಸರ ಬಗ್ಗೆ ಹೇಳುವುದಾದರೆ ಅವರ ಕೊಡುಗೆ ಈಗಿನ ಕರ್ನಾಟಕಕ್ಕೆ ಮತ್ತು ಕನ್ನಡಿಗರಿಗೆ ಅಪಾರವಾಗಿದೆ. ಗಂಗರ ಇತಿಹಾಸದ ಬಗ್ಗೆ ಸಂಪೂರ್ಣವಾಗಿ ನಾನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸುತ್ತೇನೆ. ಆದರೆ ನಾನು ಇವತ್ತು ಗಂಗಾ ವಂಶಸ್ಥರಿಂದ ಗಂಗಟ್ಕಾರ ಸಮುದಾಯ ಎಂಬುದು ಹೇಗೆ ಆಯಿತು ಎಂಬುದರ ಬಗ್ಗೆ ತಿಳಿಸುತ್ತೇನೆ. ಗಂಗಟ್ಕಾರ್ ಒಕ್ಕಲಿಗ ಸಮುದಾಯದ ಕುಲ ದಕ್ಷಿಣ ಕರ್ನಾಟಕದಲ್ಲಿ ನೆಲೆಸಿರುವ ಗಂಗಡಿಕಾರ್ ಗೌಡರು ಅಥವಾ ಗಂಗಟ್ಕಾರ್ ಗೌಡರು ಎಂದು ಕರೆಯುತ್ತಾರೆ. ಇವರುಗಳು ಇಂದಿನ ಗಂಗ ರಾಜವಂಶದ ವಂಶಸ್ಥರಾಗಿದ್ದರು ಎಂದು ಉಲ್ಲೇಖಿಸಲಾಗಿದೆ. ಗಂಗರಾಜರ ಮೂಲ ವಿವಿಧ ಸಿದ್ಧಾಂತಗಳೊಂದಿಗೆ ಕೆಲವು ವಿದ್ವಾಂಸರು ಇದನ್ನು ಖಚಿತಪಡಿಸಿದ್ದಾರೆ. ಸಮುದ್ರಗುಪ್ತನ ಆಕ್ರಮಣದ ನಂತರ ದಕ್ಷಿಣ ಭಾರತದಲ್ಲಿ ಉಂಟಾದ ರಾಜಕೀಯ ಅಸ್ಥಿರತೆಯ ಸಮಯದಲ್ಲಿ ಗಂಗರಾಜರು ಪ್ರಾಬಲ್ಯಕ್ಕೆ ಬಂದರು. ಆಗ ಗಂಗರು ಆಡಳಿತಾತ್ಮಕ ಕರ್ತವ್ಯಗಳನ್ನು ನಿರ್ವಹಿಸಲು ಗೌಡರ ಸೈನ್ಯವನ್ನು ಬಳಸಿಕೊಂಡರು. ಗಂಗಟ್ಕಾರರು ಮತ್ತು ಕೊಂಗು ವೆಳ್ಳಾಳರು ಸಾಮಾನ್ಯ ಮೂಲವನ್ನು ಹಂಚಿಕೊಳ್ಳುತ್ತಾರೆ ಮತ್ತು ಅವರುಗಳನ್ನು ಕ್ಷತ್ರಿಯರೆಂದು ಪರಿಗಣಿಸುತ್ತಾರೆ. ವಾಸ್ತವವಾಗಿ ಕೊಂಗು ಎಂಬ ಪದವು ತಮಿಳಿನಲ್ಲಿ ಗಂಗೆಗೆ ಸಮನಾಗಿದೆ. ಕೊಳ್ಳೇಗಾಲ ಮತ್ತು ದಕ್ಷಿಣ ಕರ್ನಾಟಕದ ಟಿ ನರಸೀಪುರದಲ್ಲಿ ಗಮನಾರ್ಹ ಸಂಖ್ಯೆಯ ಕೊಂಗು ವೆಳ್ಳಾಳರು ಅಂದರೆ ಗೌಂಡರ್ಗಳು ಇದ್ದಾರೆ. ಗಂಗಟ್ಕಾರ್ ಒಕ್ಕಲಿಗರಲ್ಲಿ ಎರಡು ಪಂಗಡಗಳು.
ಗಂಗಟ್ಕಾರ್ ಒಕ್ಕಲಿಗರು ಎರಡು ಪ್ರಾಥಮಿಕ ಪಂಗಡಗಳನ್ನು ಹೊಂದಿದ್ದಾರೆ. ಅದರಲ್ಲಿ ಮೊದಲಿಗೆ ಬುಜ್ಜಣಿಗೆ, ಅಂದರೆ ಅವರು ಮದುವೆಗಳಲ್ಲಿ ಧಾರೆಶಾಸ್ತ್ರವನ್ನು ಅನುಸರಿಸುತ್ತಾರೆ. ಮತ್ತು ಇನ್ನೊಂದು ಪಂಗಡ ಪೆಟ್ಟಿಗೆ. ಇವರುಗಳು ಮದುವೆಗಳಲ್ಲಿ ವೀಳ್ಯದೆಲೆ ಶಾಸ್ತ್ರವನ್ನು ಅನುಸರಿಸುತ್ತಾರೆ. ಇವರುಗಳು ಆಚರಿಸುವ ಆಚರಣೆಯ ವ್ಯತ್ಯಾಸಗಳ ಆಧಾರದ ಮೇಲೆ ಇವರುಗಳ ಧಾರ್ಮಿಕ ಸಂಬಂಧದಲ್ಲಿ ಶೈವ ಅಥವಾ ವೈಷ್ಣವರಾಗಿರಬಹುದು. ಈ ಒಕ್ಕಲಿಗರಲ್ಲಿ ಕೆಲವು ಉಪಪಂಗಡಗಳು ಕೂಡ ಇದೆ. ಅದರಲ್ಲಿ ಮುಳ್ಳುಗೌಡರು ಮತ್ತು ದಾಸ ಪಂಥದವರು, ಅಂದರೆ ದಾಸ್ಗೌಡರು ಎಂದು ಕರೆಯುತ್ತಾರೆ. ಇದರಲ್ಲಿ ದಾಸಗೌಡರು ಗಂಗಟ್ಕಾರರ ಅಡಿಯಲ್ಲಿ ಪ್ರತ್ಯೇಕ ಅಂತರ್ಜಾತಿ ಗುಂಪನ್ನು ರೂಪಿಸುತ್ತದೆ. ದಾಸ ಒಕ್ಕಲಿಗರು ಎಂದು ಕೂಡ ಅವರನ್ನು ಕರೆಯುತ್ತಾರೆ. ಗಂಗಟ್ಕಾರರು ಮತ್ತು ನೊಣಬ ಒಕ್ಕಲಿಗರು ನಿಸ್ಸಂದೇಹವಾಗಿ 8ರಿಂದ 10ನೇ ಶತಮಾನದಲ್ಲಿಯೇ ಮೈಸೂರಿನ ಹೆಚ್ಚಿನ ಭಾಗವನ್ನು ಆಕ್ರಮಿಸಿಕೊಂಡಿದ್ದ ಗಂಗಾವಾಡಿ ಮತ್ತು ನೊಣಂಬವಾಡಿ ಪ್ರಾಂತ್ಯಗಳನ್ನು ರಚಿಸಿದ್ದರು. ಒಟ್ಟಿನಲ್ಲಿ ಗಂಗಟ್ಕಾರ ಒಕ್ಕಲಿಗರನ್ನು ಗಂಗರಾಜರ ವಂಶಸ್ಥರೆಂದು ಹಲವಾರು ಸಂಶೋಧನೆಗಳಿಂದ ದೃಢಪಟ್ಟಿದೆ. ಸ್ನೇಹಿತರೆ, ಗೌಡ ಎಂಬ ಪದವು ಹೇಗೆ ಉತ್ಪತ್ತಿಯಾಯಿತು? ಇತಿಹಾಸಕಾರ ಸೂರ್ಯನಾಥ್ ಕಾಮತ್ ಅವರ ಪ್ರಕಾರ ಗೌಡ ಎಂಬ ಪದವು ಗಾವುಂಡ ಎಂಬ ಪದದಿಂದ ಬಂದಿದೆ. ಜರ್ಮನ್ ಇಂಡೋಲಜಿಸ್ಟ್ ಪ್ರಕಾರ ಗೌಡ ಎಂಬ ಪದದ ಮೂಲವು ಪರ್ವತ ಎಂಬ ಅರ್ಥವನ್ನು ನೀಡುವ ದ್ರಾವಿಡ ಪದವಾಗಿದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಗೌಡ ಎಂಬ ಪದ ಮತ್ತು ಹಳೆಯಗನ್ನಡದಲ್ಲಿ ಅದರ ಪ್ರಾಚೀನ ರೂಪಗಳಾದ ಗಾಮುಂಡ, ಗಾವುಂಡ, ಗಾವುಡ, ಗೋಂಡ ಕರ್ನಾಟಕದ ಶಾಸನಗಳಲ್ಲಿ ಆಗಾಗ್ಗೆ ಕಾಣಿಸಿಕೊಳ್ಳುತ್ತವೆ. ಎಪಿಗ್ರಫಿಯಾ ಕರ್ನಾಟಿಕವು ಪಶ್ಚಿಮ ಗಂಗ ರಾಜವಂಶದ ಮತ್ತು ಅದಕ್ಕಿಂತ ಹಿಂದಿನ ಕಾಲದ ಭೂದಾನಗಳು, ದೇವಾಲಯಗಳಿಗೆ ದೇಣಿಗೆಗಳು, ವೀರಗಲ್ಲುಗಳು, ಕಲ್ಲಿನ ಶಾಸನಗಳು ಮತ್ತು ತಾಮ್ರ ಫಲಕಗಳ ಉಲ್ಲೇಖಗಳಿಂದ ತುಂಬಿದೆ. ಗಾವುಂಡರು ಅಂದರೆ ಗೌಡರು ತೆರಿಗೆಗಳನ್ನು ಸಂಗ್ರಹಿಸುತ್ತಿದ್ದರು ಮತ್ತು ರಾಜರಿಗೆ ಮಿಲಿಟರಿ ಸೇವೆ ಸಲ್ಲಿಸಿ ಭೂಮಾಲೀಕರಾಗಿದ್ದರು. 10ನೇ ಶತಮಾನದ ವೇಳೆಗೆ ಗಾವುಂಡ ಎಂಬ ಪದವು ಒಂದು ಸಮುದಾಯದ ಅಥವಾ ಒಂದು ಗುಂಪಿನ ನಾಯಕತ್ವವನ್ನು ಸೂಚಿಸಲು ಪ್ರಾರಂಭಿಸಿತು ಮತ್ತು ಮಧ್ಯಕಾಲೀನ ರಾಜ್ಯಕ್ಕೆ ಸೇರಿದ ಇತರ ಸಮುದಾಯಗಳ ಮುಖ್ಯಸ್ಥರು ಇದನ್ನು ಅಳವಡಿಸಿಕೊಂಡರು. ಒಕ್ಕಲಿಗ ಗೌಡ, ಕುರುಬ ಗೌಡ, ಲಿಂಗಾಯತ ಗೌಡ, ಗೌಡ ಅಥವಾ ಗೋಂಡ ಎಂದು ಕರೆಯುತ್ತಿದ್ದರು. ಭಾರತದ ಕರ್ನಾಟಕ ರಾಜ್ಯಕ್ಕೆ ಸ್ಥಳೀಯವಾದ ಉಪನಾಮವಾಗಿದೆ. ಇದು ಮುಖ್ಯವಾಗಿ ದಕ್ಷಿಣ ಕರ್ನಾಟಕದ ಒಕ್ಕಲಿಗರು ಮತ್ತು ಕುರುಬರಲ್ಲಿ, ಉತ್ತರ ಕರ್ನಾಟಕದ ಕುರುಬರು ಮತ್ತು ಲಿಂಗಾಯತರಲ್ಲಿ ಕಂಡುಬರುತ್ತದೆ. ಇದನ್ನು ನಾಮಧಾರಿ ನಾಯಕರು, ಬಿಲ್ಲವರು ಮುಂತಾದ ಇತರ ಸಮುದಾಯಗಳು ಸಹ ಬಳಸುತ್ತಾರೆ. ಗೌಡ ಎಂಬ ಪದವು ಮೂಲತಃ ಗ್ರಾಮದ ಆಡಳಿತ ಮುಖ್ಯಸ್ಥರು ಬಳಸುವ ಗೌರವಾರ್ಥಕ ಪದವಾಗಿತ್ತು. ಸಾಮಾನ್ಯವಾಗಿ ಅಂತಹ ಮುಖ್ಯಸ್ಥರು ಭೂಮಿಯನ್ನು ಹೊಂದಿದ್ದರು ಮತ್ತು ಗ್ರಾಮದಲ್ಲಿ ರಾಜಕೀಯ ಮತ್ತು ಸಾಮಾಜಿಕ ಅಧಿಕಾರವನ್ನು ಹೊಂದಿದ್ದರು. ತೆಲುಗುನಲ್ಲಿ ಗೌಡರ ಸಮಾನಾರ್ಥಕ ಪದವಾಗಿ ರೆಡ್ಡಿ ಎಂದು ಬಳಸುತ್ತಾರೆ. ಇವರನ್ನು ಸಮುದಾಯದ ಮುಖ್ಯಸ್ಥರೆಂದು ಉಲ್ಲೇಖಿಸಲು ಬಳಸಲಾಗುತ್ತಿತ್ತು. ತಮಿಳಿನಲ್ಲಿ ಗೌಂಡರ್ ಎಂದು ಬಳಸಲಾಗುತ್ತದೆ. ಇದು ಸ್ನೇಹಿತರೆ, ಗಂಗಟ್ಕರ್ ಒಕ್ಕಲಿಗರ ಅಂದರೆ ಗೌಡರ ಮೂಲ ಇತಿಹಾಸ. ಧನ್ಯವಾದಗಳು ಸ್ನೇಹಿತರೆ.